ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಇವತ್ತು ನಾನು ಹಬ್ಬದ ಹಿಂದಿನ ದಿನದ ವ್ಲಾಗ್ನ ಮಾಡ್ಕೊತಾ ಇದ್ದೀನಿ. ಇವತ್ತು ಗುರುವಾರ, ಇಂಡಿಪೆಂಡೆನ್ಸ್ ಡೇ. ಸೊ ರಜಾ ಇದೆ ಇವತ್ತು. ಸಾಮಾನ್ಯವಾಗಿ ಸ್ಕೂಲ್ ರಜಾ. ಹಸ್ಬೆಂಡ್ ಮಾತ್ರ ಅವರು ಫ್ಲ್ಯಾಗ್ ಹೋಸ್ಟಿಂಗ್ ಮಾಡ್ತಾರೆ ಅವ್ರು ಕೆಲಸ ಮಾಡೋ ಜಾಗದಲ್ಲಿ, ಹಾಗಾಗಿ ಅಲ್ಲಿಗೆ ಹೋಗಿದ್ದಾರೆ. ಸೊ ಇವತ್ತು ಏನಂದರೆ ಹಬ್ಬದ ಹಿಂದಿನ ದಿನ ಹೇಗೆಲ್ಲ ಇರುತ್ತೆ ಪ್ರಿಪ್ರೇಷನ್ ಅನ್ನೋದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಿದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ನಾನಿನ್ನೂ ಯಾವುದೂ ತಿಂಡಿಗಳೆಲ್ಲ ಏನೂ ಮಾಡ್ಕೊಂಡಿಲ್ಲ. ಇಷ್ಟು ದಿನ ಬರೀ ಮನೆ cleaning, ಶಾಪಿಂಗೇ ಆಯಿತು. ಸೊ ಇವತ್ತು ತಿಂಡಿ ಮಾಡೋಣ ಅಂತೇಳಿ ಫಸ್ಟ್ ರವೆ ಉಂಡೆ ಮಾಡಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಕಾಯಿ ತುರಿದಿಟ್ಕೊಂಡಿದ್ದೀನಿ. ಇದು ಕರ್ಜಿಕಾಯಿಗಾಗುತ್ತೆ ಕೊಬ್ಬರಿ ಅಂತ ಇಟ್ಟಿದ್ದೀನಿ. ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಕಾಯಿ ಇಷ್ಟೆಲ್ಲ ಹಾಕಲ್ಲ, ಸ್ವಲ್ಪ ಮಾತ್ರ. ರವೆ ತೊಗೊಂಡಿದ್ದೀನಿ, ಬೆಲ್ಲ, ಒಬ್ಬಟ್ಟು ಕೂಡ ಇವತ್ತೇ ಮಾಡಿಟ್ಬಿಡ್ತೀನಿ ನಾನು. ಸೊ ಎಲ್ಲನೂ ರೆಡಿ ಮಾಡ್ಕೊತಿದ್ದೀನಿ. ಬನ್ನಿ ವ್ಲಾಗ್ನ ಶುರು ಮಾಡೋಣ. ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ಹುರ್ದು ಎತ್ತಿಟ್ಕೊತಾ ಇದ್ದೀನಿ. ತುಪ್ಪ ಹಾಕಿ, ನೀವು ಬೇಕು ಅಂದರೆ ಸ್ವಲ್ಪ ಬಾದಾಮಿ ಕೂಡ ಹಾಕೋಬೋದು. ಆದರೆ ಬಾದಾಮಿ ಗಟ್ಟಿ ಇರುತ್ತೆ, ಅದು ತಿನ್ಬೇಕಾದ್ರೆ ಅಷ್ಟು ಚೆನ್ನಾಗಿ ಬಾಯಿಗೆ ಸಿಗಲ್ಲ ಅಂದ್ಬಿಟ್ಟು ನಾನಿಲ್ಲಿ ದ್ರಾಕ್ಷಿ ಗೋಡಂಬಿ ಮಾತ್ರ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಕಪ್ಪಲ್ಲಿ ಎತ್ತಿಟ್ಕೊಂಡು ಇದೇ ತುಪ್ಪಕ್ಕೆ ರವೆ ಹಾಕ್ಕೊಳ್ಳೋಣ. ಮಾಮೂಲಿ ಮೀಡಿಯಮ್ ರವೆ, ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ರವೆ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ತುಂಬ ಕೆಂಪಗೆ ಮಾಡೋದು ಬೇಡ, ಗಮ್ ಅಂತ ಫ್ಲೇವರ್ ಬರುತ್ತೆ, ಅಷ್ಟು ಹುರ್ಕೊಂಡ್ರೆ ಸಾಕು. ಆವಾಗಲೇ ಹುರಿದಿಟ್ಟಿದ್ದು ದ್ರಾಕ್ಷಿ ಗೋಡಂಬಿ ಏನಿತ್ತು ಅದು ಮತ್ತು ಕೊಬ್ಬರಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಹಾಲು ಕಾಯಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಬೆಚ್ಚಗಿರೋ ಹಾಲನ್ನೇ ಹಾಕೋಬೇಕು, ಆವಾಗ ಅದು ಪಾಕ ಥರ ಆಗಿ ಉಂಡೆ ಕಟ್ಟೋಕ್ಕೆ ಈಸಿ ಆಗುತ್ತೆ, ಒಡೆಯೋದಿಲ್ಲ ಅಂತ. ಸಕ್ಕರೆ ಆವಾಗ ಅದ್ರ ಜೊತೆಗೆ ಕರೆಕ್ಟಾಗಿ ಮೆಲ್ಟಾಗಿ ಉಂಡೆ ಆಗುತ್ತೆ ಅಂತ. ಸೊ ಈಗ ಇದು ಉಂಡೆ ಕಟ್ಬಿಡೋಣ ಮಾಡೋಣ ಅಂದ್ಕೊಂಡೆ, ಆದರೆ ಏನೋ ಟಿಫನ್ ಮಾಡಿರಲಿಲ್ಲ ಮನೇಲಿ. ಸರಿ, ನಾನು ಸಾಮಾನ್ಯ ಹೊರಗಡೆ ಹೋಗಿ ಟಿಫನ್ ತಿನ್ಕೊಂಡು ಬಂದ್ವಿ. ಮತ್ತು ರವೆ ಉಂಡೆ ಎಲ್ಲ ರೆಡಿ ಆಗಿದೆ. ಸ್ವಲ್ಪನೇ ಮಾಡಿದೆ, ಏನು ಜಾಸ್ತಿ ಮಾಡಿಲ್ಲ ಈ ಸತಿ. ಇಲ್ಲಿ ಒಬ್ಬಟ್ಟಿಗೆ ಹೂರ್ಣ ರೆಡಿ ಮಾಡಿಟ್ಟಿದ್ದೀನಿ. ಮತ್ತು ಇಲ್ಲಿ ಇದು ಕರ್ಜಿಕಾಯಿಗೆ ಹಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲಿ ಇದು ಒಬ್ಬಟ್ಟಿಗೆ ಚಿರೋಟಿ ರವೆ ನೆನೆಸಿಟ್ಟಿದ್ದೀನಿ, ಹಿಟ್ಟು ಕಲಿಸ್ಬೇಕು. ಮತ್ತು ಇಲ್ಲಿ ಇದು ಕರ್ಜಿಕಾಯಿಗೆ ಚಿರೋಟಿ ರವೆ ನೆನೆಸಿಟ್ಟಿದ್ದೀನಿ. ಸೊ ಹಿಂಗಿದೆ ಅಡುಗೆ ಮನೆ ಕತೆ ಅಂತ ಕೇಳಲೇಬೇಡಿ. ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಮಾಡಿದೆ, ಮತ್ತೆ ಹಿಂಗೆ ಆಗೋಯ್ತು. ಸೊ ಇವಾಗ ಇದನ್ನು ಕರ್ಜಿಕಾಯಿ ಒತ್ಬಿಡ್ಬೇಕು. ರವೆ ಉಂಡೆ ಕತೆ ಮುಗೀತು. ಇನ್ನು ಹಬ್ಬದ ಹಿಂದಿನ ದಿನ ಅಂದರೆ ಹಬ್ಬ ಮಾಡೋರಿಗೆ ಗೊತ್ತಿರುತ್ತೆ ಎಷ್ಟು ಕೆಲಸ ಇರುತ್ತೆ ಅವತ್ತು ಅಂತ. ಒಂದು ಸೆಕೆಂಡ್ ಕೂತ್ಕೊಳ್ಳೋಕ್ಕೂ ಕೂಡ ಪುರ್ಸೊತ್ತೇ ಇರಲ್ಲ, ಅಷ್ಟು ಕೆಲಸ ಇರುತ್ತೆ. ನನಗೆ ಮಾತ್ರ ಹಂಗೆ ಅನಿಸುತ್ತೆ, ಇಲ್ಲ ಹಬ್ಬ ಮಾಡೋರಿಗೆಲ್ಲ ಹಾಗೇನಾ ಗೊತ್ತಿಲ್ಲ, ಬಟ್ ನನಗೆ ಅಂದ್ಕೊಳ್ಳೋ ಮಟ್ಟಕ್ಕೆ ಎಲ್ರಿಗೂ ಅದೇ ಥರ ಇರುತ್ತೆ ಅನಿಸುತ್ತೆ. ಹಿಂದಿನ ದಿನ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ತಿಂಡಿ ಮಾಡ್ಕೊಳ್ಳೋದಂತೆ, ಅದು ರೆಡಿ ಮಾಡೋದು, ಇದು ರೆಡಿ ಮಾಡೋದು ಅಂತೇಳಿ. ಸೊ ನನಗೂ ಹಾಗೇನೆ. ಇನ್ನು ನಾನು ತಿಂಡಿಗಳನ್ನೆಲ್ಲ ಮಾಡಿಟ್ಬಿಟ್ಟು ಕರ್ಜಿಕಾಯಿ, ರವೆ ಉಂಡೆ ಮಾಡಿಟ್ಟೆ, ಒಬ್ಬಟ್ಟು ಕೂಡ ಮಾಡಿಟ್ಬಿಟ್ಟೆ. ಮಾಡಿಟ್ಬಿಟ್ಟು ದೇವ್ರ ಸಾಮಾನೆಲ್ಲ ತೊಳೆದು ಹಬ್ಬಕ್ಕೆ ಬಟ್ಟೆಗಳು ತೊಗೊಂಡಿರಲಿಲ್ಲ ನಾವು ಮೂರು ಜನನೂ, ಅದಕ್ಕೆ ಸ್ವಲ್ಪ ಬಟ್ಟೆಗಳೆಲ್ಲ ತಂದುಬಿಡೋಣ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಮ್ಯಾಕ್ಸ್ಗೆ ಹೋದ್ವಿ. ಅಲ್ಲಿ ಬೇಗ ಬೇಗ ಚಕ್ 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 ಅಂತ ಮೂರು ಜನನೂ ಒಂದು ಜೊತೆ ಬಟ್ಟೆ ತೊಗೊಂಡು ಮನೆಗೆ ಬಂದ್ವಿ. ಹಸ್ಬೆಂಡ್ ಅಡುಗೆ ಮಾಡಿಕೊಡ್ತಾಯಿದ್ರು. ಅಂದರೆ ಏನಂದರೆ ತುಂಬ ಕೆಲಸಗಳೆಲ್ಲ ಇದ್ದಾಗ ಹಸ್ಬೆಂಡ್ ಹೆಲ್ಪ್ ಮಾಡಿಕೊಡ್ತಾರೆ. ಸೊ ನನಗೆ ಅವ್ರೊಂದು ಸಪೋರ್ಟಿಂಗ್ ಹ್ಯಾಂಡ್ ಥರ, ಹಾಗಾಗಿ ನನಗೆ ಅಷ್ಟೊಂದು ರಿಸ್ಕ್ ಅಂತ ಏನೂ ಅನಿಸಲ್ಲ. ಯಾವುದೇ ಕೆಲಸ ಮಾಡಬೇಕಾದ್ರೂ ಅಷ್ಟೇ, ಅವರು ಯಾವುದೇ ಕೆಲಸ ಆಗಿರ್ಬೋದು, ಅದು ನನ್ನ ಯೂಟ್ಯೂಬ್ ವೀಡಿಯೋ ಆಗಿರ್ಬೋದು ಅಥವಾ ನನ್ನ ಮನೆ ಕೆಲಸ ಆಗಿರ್ಬೋದು, ಏನೇ ಆಗಿರ್ಬೋದು, ಅವ್ರೊಂದು ಸಪೋರ್ಟಿಂಗ್ ಹ್ಯಾಂಡ್ ಥರ ಇರ್ತಾರೆ. ಹಾಗಾಗಿ ನನಗೆ ಅಷ್ಟು ರಿಸ್ಕ್ ಅಂತ ಅನಿಸಲ್ಲ. ಸೊ ಯಾರಾದ್ರು ಒಬ್ಬರು ಹೆಲ್ಪ್ ಮಾಡೋರಿದ್ದರೆ ಈಸಿ ಆಗುತ್ತೆ ಕೆಲಸಗಳು. ಸೊ ಒಬ್ಬರು ಮಾಡೋ ಕೆಲಸದಲ್ಲಿ ಇಬ್ಬರು ಕೈ ಜೋಡಿಸಿದಾಗ ಸ್ವಲ್ಪ ಬೇಗ ಆಗುತ್ತೆ ಅಂತಾರಲ್ಲ ಹಾಗೆ. ನಾನು ದೇವ್ರ ಸಾಮಾನೆಲ್ಲ ತೊಳೆದಿಟ್ಟು, ಅಂದರೆ ಈ ಹಬ್ಬಕ್ಕೆ ಏನೇನು ಬೇಕು ಲಕ್ಷ್ಮಿ ಕೂರ್ಸೋದಕ್ಕೆ, ದೇವ್ರ ಮನೆಗೆ ಅದೆಲ್ಲನೂ ತೊಳೆದಿಟ್ಟು ಚೆನ್ನಾಗಿ ಒರೆಸಿ ಅದನ್ನೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಮುಖವಾಡಕ್ಕೆ ನಾನು ಈಗ ಆಲ್ರೆಡಿ ಒಂದು ಸತಿ ವೀಡಿಯೋದಲ್ಲಿ ಹೇಳಿದ್ದೆ ನಾನು ಹೆಂಗೆ ಮುಖವಾಡ ರೆಡಿ ಮಾಡ್ಕೊತೀನಿ ಅಂತ. ಬಟ್ ಇವತ್ತು ವೀಡಿಯೋ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಜೊತೆಗೆ ವೀಡಿಯೋನೂ ಮಾಡ್ಕೊಂಡಿರಲಿಲ್ಲ ನಾವು. ಹಾಗಾಗಿ ಅಷ್ಟು ಡೀಟೇಲಾಗಿ ನನಗೆ ಹೆಂಗೆ ಮುಖವಾಡ ರೆಡಿ ಮಾಡ್ತೀನಿ ಅಂತ ತೋರ್ಸೋಕ್ಕಾಗಿಲ್ಲ. ಬಟ್ ಏನಂದರೆ ಮುಖವಾಡ ರೆಡಿ ಮಾಡೋದಕ್ಕೆ ಅಂತಲೇ ನಾನು ಐಲೈನರ್ನ ಇಟ್ಬಿಟ್ಟಿದ್ದೀನಿ. ಅದನ್ನು ನಾವೇನು ಯೂಸೇ ಮಾಡಲ್ಲ, ಪ್ರತಿ ವರ್ಷ ಹಬ್ಬಕ್ಕೆ ಆಗುತ್ತೆ ಅಂತ ದೇವ್ರ ಸಾಮಾನು ಜೊತೆಗೆ ಕಟ್ಟಿಟ್ಬಿಟ್ಟಿರ್ತೀನಿ. ಸೊ ಐಲೈನರಿಂದ ಐಲೈನರಿಂದ ನಾನು ಕಣ್ಣೆಲ್ಲ ಬರ್ಕೊತೀನಿ. ಮತ್ತು ದೇವ್ರಿಗೆ ಅಂತಲೇ ನಾನು ಸ್ಕೆಚ್ ಪೆನ್ಗಳು ಇಟ್ಕೊಂಡಿದ್ದೀನಿ. ಆ ಸ್ಕೆಚ್ ಪೆನ್ನಿಂದ ತುಟಿಗೆ ಕೆಂಪು ಬಣ್ಣ ಬರಲಿ ಅಂತ ಬರ್ಕೊತೀನಿ. ಸೊ ಹೀಗೆ ಮಾಮೂಲಿ ಹೇಗೆ ದಿನ ಎಲ್ಲರೂ ಹೇಗೆ ರೆಡಿ ಮಾಡ್ತಾರೆ ಆ ಥರ ಫಾಸ್ಟಾಗಿ ರೆಡಿ ಮಾಡಿಕೊಂಡೆ. ಅದಾದಮೇಲೆ ತೋರಣ ಕಟ್ಟೋದು, ಸ್ವಲ್ಪ ಹೂವು ಎಲ್ಲ ಜೋಡಿಸ್ಕೋಬೇಕಿತ್ತು, ಅದೆಲ್ಲ ಮಾಡಿಕೊಂಡು ಸೊ ಫೈನಲಿ ಈ ರೀತಿ ರೆಡಿ ಮಾಡಿಕೊಂಡೆ. ನಾನು ನೈಟು ವ್ಲಾಗ್ನೇ ಮಾಡಲಿಲ್ಲ, ಅಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ಟೆ. ಇನ್ನು ಬೆಳಗಿನ ಜಾವ ನಾನು ಮತ್ತೆ ಐದು ಗಂಟೆಯಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಐದು ಗಂಟೆಗೆ ಎದ್ದು ನೈಟೇ ನಾವು ಸೀರೆ ಎಲ್ಲ ಉಡ್ಸಿಟ್ಬಿಟ್ಟಿದ್ದೆ, ಕಳಸ ಒಂದು ಕೂರಿಸಿರ್ಲಿಲ್ಲ, ಮುಖವಾಡ ಹಾಕಿ ಸೀರೆ ಉಡ್ಸೋದೆಲ್ಲ ನಾನೇನು ವೀಡಿಯೋ ಮಾಡ್ಕೊಂಡಿಲ್ಲ. ನೈಟು ವೀಡಿಯೋ ಸೀರೆ ಎಲ್ಲ ಉಡ್ಸ್ಬಿಟ್ಟು ಮಲ್ಕೊಂಡ್ಬಿಟ್ಟೆ. ಒಂದು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ನಿದ್ದೆ ಮಾಡಿ ಒಂದು ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಇವಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ತಟ್ಟೆ ಎಲ್ಲ ಜೋಡಿಸೋದು, ಮತ್ತು ದೇವ್ರಿಗೆ ಹೂವಿನ ಅಲಂಕಾರ ಮಾಡಿರಲಿಲ್ಲ ಇನ್ನೂ, ಸೊ ಅದೆಲ್ಲನೂ ಮಾಡ್ಕೊತಾ ಇದ್ದೀನಿ. ಅದು ಇದೊಂಥರ ಖುಷಿ ಟೈಮ್ ಇವಾಗ. ಏನು ಹಿಂದಿನ ದಿನ ಎಲ್ಲ ಸರ್ಕಸ್ ಮಾಡಿ ಸುಸ್ತಾಗಿ ಅಪ್ಪ ಅನ್ಸೋಷ್ಟು ಸುಸ್ತಾಗ್ಬಿಟ್ಟಿತ್ತು ನಿಜವಾಗ್ಲೂ. ಎಲ್ಲ ಸುಸ್ತಾಗಿ ಇವಾಗ ಒಂದು ಹತ್ತು ನಿಮಿಷ ದೇವ್ರಿಗೆ ಹೂವು ಎಲ್ಲ ಅಲಂಕಾರ ಮಾಡಿ ಕೂತ್ಕೊಂಡು ಪೂಜೆ ಮಾಡೋದಿದೆಯಲ್ಲ, ಇದು ಒಂಥರ ಖುಷಿ ಕೆಲಸ. ಅಂದರೆ ಹದಿನೈದು ಇಪ್ಪತ್ತು ದಿವಸದಿಂದ ಓಡಾಡಿರ್ತೀವಿ ಹಬ್ಬ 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 ಅಂತ. ಸೊ ಈಗೆಲ್ಲ ತಂದು ಒಂದು ಕಡೆ ಇಟ್ಬಿಟ್ಟು ಕೈ ಮುಗಿಯೋದಿರುತ್ತಲ್ಲ, ಅದೊಂಥರ ಚೆಂದ. ಸೊ ಇವತ್ತು ನಾನು ಹೆಂಗೆ ಮಾಡ್ತೀನಿ ಪ್ರತಿ ವರ್ಷನೂ ಅದೇ ರೀತಿ ಈ ಸತಿನೂ ಫಾಲೋ ಮಾಡ್ತಾಯಿದ್ದೀನಿ ಅಷ್ಟೇ. ಹಿಂದಿನ ದಿನ ನೈಟೇ ಸೀರೆ ಎಲ್ಲ ಉಡ್ಸಿದೆ. ಈಗ ಬೆಳಗ್ಗೆ ನಾನು ಒಂದು ನಾಲ್ಕೂವರೆ ಅಷ್ಟರಲ್ಲಿ ಎದ್ದು ಐದು ಗಂಟೆ ಅಷ್ಟರಲ್ಲಿ ಪೂಜೆ ಮಾಡೋಣ ಅಂತೇಳಿ ಮುಖವಾಡ ಎಲ್ಲ ಹಾಕಿ ದೇವ್ರಿಗೆ ಹೂವಿನ ಅಲಂಕಾರ ಎಲ್ಲ ಮಾಡಿಕೊಂಡು ಬತ್ತಿ ಹಾಕಿ ತಟ್ಟೆ ಎಲ್ಲ ಇಟ್ಟು ಮಡ್ಲಕ್ಕಿ ಇಟ್ಟು ಒಟ್ಟು ದೇವ್ರ ಮುಂದೆ ಏನೇನು ಇಟ್ಕೋಬೇಕು ಅದೆಲ್ಲನೂ ಇಟ್ಟು ಪೂಜೆ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ದೇವ್ರಿಗೆ ನಾನು ನಮ್ಮನೇಲಿ ಹೇಗೆ ಅಂದರೆ, ಅಥವಾ ದೇವ್ರಿಗೆ ಕು ದೇವ್ರ ಪೂಜೆ ಮಾಡ್ತೀವಿ ಅಂದಾಗ, ಈಗ ಲಕ್ಷ್ಮೀ ದೇವಿನ ನಾವು ತಾಯಿನ ಕೂರಿಸ್ತೀವಿ ಅಂದಾಗ ಅದು ನಮಗೆ ದೇವ್ರ ಥರನೇ ಇರಬೇಕು, ಯಾವುದೋ ಒಂದು ಶೋ ಪೀಸ್ ಗೊಂಬೆ ಥರ ಕಾಣಿಸ್ಬಾರ್ದು. ಹಾಗಾಗಿ ತುಂಬ ಆಡಂಬರ ಅಥವಾ ಅದು ಆರ್ಟಿಫಿಷಿಯಲಾಗಿ ಕಾಣೋ ಥರ ಏನೇನೋ ಮಾಡೋಕ್ಕೋಗಲ್ಲ. ಕಳಸ ಕೂರಿಸ್ಬೇಕು, ಅದಕ್ಕೊಂದು ಸೀರೆ ಉಡ್ಸ್ಬೇಕು ಅನ್ನೋದು ನಾನು ಮಾಡ್ಕೊಂಡು ಬರೋ ವ್ರತದ ಪದ್ಧತಿ. ಅಥವಾ ನಾನು ಇಷ್ಟು ವರ್ಷ, ಇದು ಎಂಟನೇ ವರ್ಷದ ಹಬ್ಬ, ಎಂಟು ವರ್ಷದಿಂದ ನಾನು ಅದನ್ನೇ ಫಾಲೋ ಮಾಡ್ತೀನಿ. ಹಾಗಾಗಿ ನಂಗೆ ತುಂಬ ಆರ್ಟಿಫಿಷಿಯಲಾಗಿ ಅದು ನನಗೆ ದೇವರು ದೇವ್ರ ಥರನೇ ಕಾಣಬೇಕು, ಅದು ನನಗೇನೋ ಒಂದು ಶೋ ಪೀಸ್ ಬೊಂಬೆ ಇಟ್ಟಿರೋ ಥರ ಅನ್ನಿಸ್ಬಾರ್ದು. ಹಾಗಾಗಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನ್ಯಾಚುರಲಾಗಿ ಅಥವಾ ಏನು ವ್ರತದ ಪದ್ಧತಿ ಇರುತ್ತೋ ಅದನ್ನು ಮಾಡ್ಕೊಂಡು ಬರ್ತೀನಿ. ಸೊ ಈ ವರ್ಷವೂ ಅದೇ ರೀತಿ. ಹಾಗೆ ಸೀರೆ ಸೆಲೆಕ್ಷನು ಅಷ್ಟೇ, ನಾನು ಸೀರೆ ಉಡೋದು ತುಂಬ ಕಡಿಮೆ, ತುಂಬ ಅಂದರೆ ತುಂಬಾ ಕಡಿಮೆ. ಹಾಗಾಗಿ ನನಗೆ ಯಾವ ಥರ ಸೀರೆ ಇಷ್ಟ ಆಗುತ್ತೋ ಆ ಥರ ಸೀರೆ ತೊಗೊತೀನಿ. ಯಾಕಂದರೆ ದೇವ್ರಿಗೆ ಉಡ್ಸೋ ಸೀರೆನ ನಾನೇ ಉಟ್ಕೊತೀನಿ, ನಾನು ಯಾರಿಗೂ ಕೊಡಲ್ಲ. ಯಾ ಯಾರಿಗಾರು ಕೊಡೋದಾದರೆ, ಈಗ ನಾವು ಅಮ್ಮಂಗೋ ನಮ್ಮ ಅತ್ತೆಗೋ ಕೊಡೋದಾದರೆ ಒಂದು ಬಾರ್ಡ್ರು ಸೀರೆನೋ ಅಥವಾ ಅವ್ರಿಗೆ ಹೆಂಗೆ ಬೇಕೋ ಅದನ್ನು ತೊಗೊಂಡು ಕೊಡ್ಬೋದು. ಬಟ್ ನಾನೇ ಉಟ್ಕೊಳ್ಳೋದ್ರಿಂದ ನನಗೆ ಯಾವ ಥರ ಸೀರೆ ಬೇಕು ಆ ಥರದ್ದು ತೊಗೊತೀನಿ. ನಾನು ಹಿಂಗೆ ಇರಬೇಕು ಹಾಗೆ ಇರಬೇಕು ಅಂತಿಲ್ಲ, ನನಗೆ ಆ ಟೈಮ್ಗೆ ಯಾವ ಸೀರೆ ಬೇಕು ಆ ಥರ ತೊಗೊಂಡು ನಾನು ಪ್ರತಿ ವರ್ಷ ನಾನು ಅದನ್ನೇ ಫಾಲೋ ಮಾಡ್ತೀನಿ. ಸೊ ಅದೇ ರೀತಿ ಸೀರೆ ತೊಗೊಂಡು ಅದನ್ನು ಕಳಸ ಚೊಂಬಿಟ್ಟು ಮುಖವಾಡ ಹಾಕಿ ಕಾಯಿ ಇಟ್ಟು ವ್ರತ ಹೆಂಗೆ ಮಾಡಬೇಕು ನಾನು ಅದೇ ರೀತಿ ಫಾಲೋ ಮಾಡ್ಕೊಂಡು ಹೋಗ್ತೀನಿ. ಸೊ ಇವಾಗ ಹೂವಿನ ಅಲಂಕಾರನೂ ಅಷ್ಟೇ, ನಾನು ಮಲ್ಲಿಗೆ ಹೂವಿನ ಹಾರ ಪ್ರತಿ ವರ್ಷವೂ ಹಾಕ್ತೀನಿ. ಅದು ಹೂವಿನ ಅಲಂಕಾರ ಮಾಡಿದ ಮೇಲೇ ದೇವರು ಚೆನ್ನಾಗಿ ಒಂಥರ ಕಳೆ ಬರುತ್ತೆ. ಮುಂಚೆ ಏನೋ ಕೂರ್ಸೋರೆ ಅಂತ ನೋಡ್ತಾ ಇರ್ತೀವಿ, ಬಟ್ ಇವಾಗ ನಮಗೆ ದೇವ್ರ ಥರ ಕೈ ಮುಗಿಬೇಕಪ್ಪ ಅನಿಸ್ತಾ ಇರುತ್ತಲ್ಲ, ಹಾಗೆ ನೋಡಿ ಇವಾಗ ಈ ಒಂದು ಸೆಕೆಂಡಲ್ಲಿ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಿದೆ. ಹೂವು ಹಾಕೋದಕ್ಕಿಂತ ಮುಂಚೆನೇ ದೇವ್ರು ಯಾವ ಥರ ಇತ್ತು, ಹೂವು ಹಾಕಿದ ಮೇಲೇ ಯಾವ ಥರ ಇತ್ತು ಅಂತ. ಸೊ ಈ ಸತಿ ಕೂಡ ಒಂದು ಒಳ್ಳೆ ಮಲ್ಲಿಗೆ ಹಾರ ತೊಗೊಂಡು ಬಂದಿರೋ ಹಸ್ಬೆಂಡ್ ಮಾರ್ಕೆಟಿಂದ. ಅದು ಹೂವು ಮಲ್ಲಿಗೆ ಹೂವಿನ ಹಾರ ಜೊತೆಗೆ ತೋಮಾಲೆ ಥರ ಇದು ಸೇವಂತಿ ಮತ್ತು ರೋಸ್ನ ಬಳಸಿರೋ ತೋಮಾಲೆ ಥರ ಕೂಡ ಹಾಕ್ಕೊಂಡಿದ್ದೆ. ಹೂವು ಹಾಕ್ಬೇಕಾದ್ರೆ ಏನು ಅಂದರೆ ಹಾಕಿದ್ಮೇಲೆ ಅದನ್ನು ನೋಡಿ ನೋಡಿ ಸರಿ ಮಾಡೋದೇ ಒಂದು ಕೆಲಸ ಆಗೋಗುತ್ತೆ. ಅಯ್ಯೋ ಹಿಂಗೆ ಹಾಕಿದ್ರೆ ಸರಿ ಹೋಯ್ತಾ, ಈ ಕಡೆ ಸ್ಟ್ರೈಟ್ ಬಂತಾ, ಈ ಕಡೆ ಸರಿ ಹೋಗ್ಲಿಲ್ವಾ ಅಂತ ಅದನ್ನು ನೋಡೋದೇ ಕೆಲಸ ಆಗುತ್ತೆ. ನಾನು ಹಾಗೇನೆ ಅದು ನೋಡಿ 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 ಸರಿ ಹೋಯ್ತಾ ಸರಿ ಹೋಯ್ತಾ ಅಂತ ಏನೋ ಸಮಾಧಾನನೇ ಆಗಲ್ಲ. ಈ ಕಡೆ ಸರಿ ಹೋಗಿಲ್ವಾ, ಈ ಕಡೆ ಸರಿ ಹೋಗಿಲ್ವಾ ಅಂತ ನೋಡಿಕೊಂಡು ಸರಿ ಮಾಡೋದೇ ಕೆಲಸ. ಒಟ್ಟು ಹೂವಿನ ಅಲಂಕಾರ ಮಾಡೋಕ್ಕೆ ಒಂದು ಅರ್ಧ ಗಂಟೆ ತೊಗೊಬಿಡ್ತೀನಿ ನಾನು. ಬೇರೆ ದಿನ ಹಂಗಾಗಲ್ಲ ಪೂಜೆ ಮಾಡ್ಬೇಕಾದ್ರೆ. ಆದರೆ ಹಬ್ಬದಲ್ಲಿ ಮಾತ್ರ ವಿಶೇಷ ಅಲ್ಲ ಇವತ್ತು, ವಿಶೇಷ ಅನಿಸುತ್ತೆ ಮತ್ತು ಹಬ್ಬ ಮತ್ತು ಏನೋ ಒಂಥರ ಖುಷಿ. ಹಾಗೆ ಇನ್ನೊಂದೇನು ಅಂದರೆ ಇದಿಷ್ಟೂ ನಾವೇ ರೆಡಿ ಮಾಡಿರ್ತೀವಿ, ನಾವು ಯಾರ ಹೆಲ್ಪು ತೊಗೊಳ್ಳಲ್ಲ. ಅಂದರೆ ಸೀರೆ ಉಡ್ಸೋದಕ್ಕಾಗಲಿ, ತಿಂಡಿ ಮಾಡೋದಕ್ಕಾಗಲಿ, ಅಥವಾ ಬೇರೆ ಯಾವುದೇ ಕೆಲಸಗಳಿಗೂ ನಾವು ಯಾರ ಸಪೋರ್ಟು ಇರೋ ತೊಗೊಂಡಿರಲ್ಲ. ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಸೇರ್ಕೊಂಡು ಎಲ್ಲನೂ ಮಾಡಿರ್ತೀವಿ. ಹಾಗಾಗಿ ಅದು ಇನ್ನೂ ಡಬಲ್ ಖುಷಿ ನಮಗೆ. ಆ ಸೀರೆನೂ ಅಷ್ಟೇ ನಮ್ಗೆ ಹೆಂಗೆ ಬರುತ್ತೋ ನಾವು ಹಂಗೆ ಉಡ್ಸ್ಬಿಡ್ತೀವಿ. ಒಟ್ಟು ನಮ್ಗೆ ಹೆಂಗೆ ಬೇಕು ಹಬ್ಬ, ನಮ್ಮ ಮನಸ್ಸಿಗೆ ಎಷ್ಟು ಸಮಾಧಾನ ಕೊಡುತ್ತೆ ಅಷ್ಟು ಥರ ನಾವು ಆ ಥರ ನಾವು ಹಬ್ಬ ಮಾಡ್ಕೊತೀವಿ. ಎಲ್ಲನೂ ಅಷ್ಟೇ ಒಂದು ತಿಂಡಿ ಮಾಡೋದ್ರಿಂದ ಹಿಡಿದು ಒಂದು ಐಟಮ್ ಹೊಂಚೋದ್ರಿಂದ ಹಿಡಿದು ನಾನು ಹಸ್ಬೆಂಡ್ ಇಬ್ಬರೇ ಓಡಾಡಿರ್ತೀವಿ, ಇಬ್ಬರೇ ಹೊಂಚಿರ್ತೀವಿ. ಹಾಗಾಗಿ ಅದೊಂಥರ ಖುಷಿ. ಇನ್ನೂ ಹೂವಿನ ಅಲಂಕಾರದ ಕತೆ ಮುಗ್ದೇ ಇಲ್ಲ, ಇನ್ನೂ ಸರಿ ಮಾಡ್ತಾನೇ ಇದ್ದೀನಿ. ಅಲ್ಲಿ ಸರಿ ಹೋಗಿದ್ಯಾ, ಇಲ್ಲಿ ಸರಿ ಹೋಗಿದ್ಯಾ, ಅದು ಬಂತ ಇದು ಬಂತ ಅಂತ ನೋಡ್ತಾನೇ ಇದ್ದೀನಿ. ವೀಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಎಷ್ಟು ಲೆಂತ್ ಇತ್ತು ವೀಡಿಯೋ ಅಂದರೆ ಎಲ್ಲ ಕಟ್ ಮಾಡಿ ಸ್ವಲ್ಪ, ಯಾಕೆಂದರೆ ತುಂಬ ಲೆಂತಾದ್ರೆ ನಿಮಗೂ ನೋಡೋಕೆ ಬೋರ್ ಆಗುತ್ತೆ ಅಂತ ಸ್ವಲ್ಪ ಹಾಕಿದ್ದೀನಿ. ನನಗೆ ಅನ್ನಿಸ್ತಾ ಇದೆ ಇಷ್ಟೊತ್ತು ತೊಗೊಂಡು ನಾನೊಂದು ಹೂವಿನ ಅಲಂಕಾರ ಮಾಡೋದಕ್ಕೆ ಅಂತ. ಇನ್ನು ಹಸ್ಬೆಂಡ್ ಮತ್ತು ಸಾಮಾನ್ಯ ಕೂಡ ರಾತ್ರಿ ಮಲ್ಕೊಂಡಿದ್ದು ಲೇಟ್ ಆಯಿತು, ಯಾಕೆಂದರೆ ಇದೆಲ್ಲ ರೆಡಿ ಮಾಡೋವರೆಗೂ ಅವರು ಎದ್ದಿದ್ರು, ಹಾಗಾಗಿ ಅವ್ರು ಇನ್ನೂ ಮಲಗಿದ್ರು, ಎದ್ದಿರಲಿಲ್ಲ. ಸೊ ನಾನು ಫಸ್ಟಿಗೆ ಪೂಜೆ ಮಾಡಿಬಿಡ್ತೀನಿ. ಯಾವಾಗಲೂ ಅಷ್ಟೇ ಹೂವು ಹಣ್ಣು ಹಣ್ಣು ಹೂವು ಎಲ್ಲ ಹಾಕಿ ಹಾಲು ಹಸಿ ಹಾಲಿಟ್ಟು ಫಸ್ಟು ಪೂಜೆ ನಾನು ಮಾಡಿಬಿಡ್ತೀನಿ ಐದು ಗಂಟೆ ಅಷ್ಟರಲ್ಲಿ. ಅದಾದಮೇಲೆ ಅವ್ರು ಎದ್ದ ಮೇಲೆ ಕುಂಕುಮಾರ್ಚನೆ ಮಾಡೋದು ಅದೆಲ್ಲನೂ ನಾ ಅವ್ರು ಎದ್ದ ಮೇಲೆ ಪ್ರಸಾದಗಳು ಮಾಡಿಡೋದು ಅದೆಲ್ಲನೂ ಅವ್ರು ಎದ್ದ ಮೇಲೆ ಮಾಡ್ಕೊತೀನಿ. ಇವತ್ತು ಕೂಡ ಹಂಗೆ, ಅಂದರೆ ಈ ಎಂಟು ವರ್ಷ ಆಗಿರೋದ್ರಿಂದ ಒಂದು ರೂಢಿ ಆಗಿಬಿಟ್ಟಿರುತ್ತೆ, ಹಬ್ಬ ಹಿಂಗೆ ಮಾಡಬೇಕು, ಪೂಜೆ ಹಿಂಗೆ ಮಾಡಬೇಕು, ಈ ಐಟಮ್ಗಳು ಇಡಬೇಕು, ಇದೆಲ್ಲ ಒಂದು ವರ್ಷ ಗೊತ್ತೇ ಇರೋಲ್ಲ, ಎರಡನೇ ವರ್ಷ ಸ್ವಲ್ಪ ಸ್ವಲ್ಪ, ಮೂರನೇ ವರ್ಷಕ್ಕೆ ಸ್ವಲ್ಪ ಎಲ್ಲ ಗೊತ್ತಿರುತ್ತೆ. ಇದು ನಮಗೆ ಎಂಟನೇ ವರ್ಷದ ಹಬ್ಬ ಆಗಿರೋದ್ರಿಂದ ನಮ್ಗೆ ಆಲ್ಮೋಸ್ಟ್ ಎಲ್ಲನೂ ಅಂದರೆ ನನಗೆಲ್ಲ ರೂಢಿ ಆಗಿಬಿಟ್ಟಿದೆ, ಇದನ್ನ ಇಡಬೇಕು, ಈ ಥರ ಇಟ್ಕೋಬೇಕು ಅಂತ. ಹಾಗಾಗಿ ಅಷ್ಟು ರಿಸ್ಕ್ ಅಂತ ಏನೂ ಅನಿಸಲ್ಲ. ಇನ್ನು ಹಬ್ಬದಲ್ಲಿ ಏನೇ ಹಾಕಿದ್ರೂ, ಎಷ್ಟೇ ನೀವು ಒಡವೆ ಹಾಕ್ಬೋದು, ಎಷ್ಟೇ ನೀವು ಹೂವು ಹಾಕ್ಬೋದು, ಏನೇ ಹಾಕಿದ್ರೂ ತಾಯಿಗೆ ಗೆಜ್ಜೆ ವಸ್ತ್ರ ಹಾಕಲೇಬೇಕು ಅಂತ ಹೇಳ್ತಾರೆ. ನಾನು ವ್ರತದ ಬುಕ್ಕಲ್ಲೂ ಓದಿದ್ದೀನಿ, ಹಾಗೆ ನಾನು ನೋಡಿರೋ ಅಷ್ಟು ಕತೆಗಳಲ್ಲೂ ಕೂಡ ವ್ರತ ಏನಾಗಬೇಕು ಅಂದರೆ ಗೆಜ್ಜೆ ವಸ್ತ್ರ ಹಾಕಲೇಬೇಕು ಅಂತ ಹೇಳ್ತಾರೆ. ಇನ್ನು ಎಲ್ಲನೂ ರೆಡಿ ಮಾಡಿಬಿಟ್ಟು ದೀಪ ಹಚ್ಚೋಕ್ಕಿಂತ ಮುಂಚೆ ಒಂದು ತುಂಬಿದ ಬಿಂದಿಗೆ ನೀರಲ್ಲಿ ಅರಿಶಿನ ಹಾಕಿ ಆ ನೀರನ್ನ ಎಲ್ಲದಕ್ಕೂ ಚಿಮುಕಿಸ್ಬಿಡ್ತೀನಿ. ಯಾಕೆಂದರೆ ಎಲ್ಲ ಅಲ್ಲಿ ಇಲ್ಲಿ ಎಷ್ಟೇ ಶುದ್ಧವಾಗಿ ಮಾಡಿದ್ರು ಏನಾದ್ರು ಒಂದು ದೋಷ ಇರುತ್ತೆ ಅಂತಾರಲ್ಲ, ಹಾಗಾಗಿ ಅರ್ಶಿಣದ ನೀರು ಹಾಕಿದ್ಮೇಲೆ ತಾಯಿ ನಿನಗೆ ಎಲ್ಲ ಅಮ್ಮ ಒಪ್ಪಿಸ್ಕೊ ಅಂತೇಳಿ ಇನ್ನು ದೀಪ ಹಚ್ತಾಯಿದ್ದೀನಿ. ಇಷ್ಟೆಲ್ಲ ರೆಡಿ ಮಾಡಿ, ಆಗಲೇ ಹೇಳ್ದಂಗೆ ಇಷ್ಟೆಲ್ಲ ರೆಡಿ ಮಾಡಿ ಒಂದು ಹತ್ತು ನಿಮಿಷ ಕುತ್ಕೊಂಡು ದೀಪ ಹಚ್ಚೋದಿದೆಯಲ್ಲ, ಅದು ನಿಜವಾಗ್ಲೂ ಮನಸ್ಸಿಗೆ ಎಷ್ಟು ನೆಮ್ಮದಿ ಕೊಡುತ್ತೆ ಅಂದರೆ ಹಬ್ಬ ಮಾಡಿರೋರಿಗೆ ಆ ಫೀಲ್ ಅರ್ಥ ಆಗುತ್ತೆ. ನೀವೆಲ್ಲ ನನ್ನ ಮಾತಿಗೆ ಒಪ್ತೀರಾ ಅಂದರೆ ಕಮೆಂಟಲ್ಲಿ ತಿಳಿಸಿ. ಎಷ್ಟು ಖುಷಿ ಕೊಡುತ್ತೆ ಅಂದರೆ ನಿಜವಾಗ್ಲೂ ಒಂಥರ ಕಣ್ಣಲ್ಲಿ ನೀರೇ ಬಂದ್ಬಿಡುತ್ತೆ, ಅಷ್ಟು ಖುಷಿ ಕೊಡ್ತಾ ಇರುತ್ತೆ. ಆ ಪೂಜೆ ಮಾಡೋ ಟೈಮ್ ಇರುತ್ತಲ್ಲ, ಅದಂತೂ ನನಗೆ <laughs> ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೂ ಸ್ವಲ್ಪ ಎಮೋಷ್ನಲ್ ಆಗ್ತಿದ್ದೀನಿ ಪೂಜೆ ಮಾಡೋದೆಲ್ಲ ನೋಡ್ತಾಯಿದ್ರೆ. ಚೆನ್ನಾಗಿತ್ತು ಈ ವರ್ಷವೂ ಕೂಡ. ಸೊ ನೋಡಿ, ಸ್ಯಾರಿ ಈ ಥರ ಇತ್ತು, ಒಂದು ಫ್ಯಾನ್ಸಿ ಸ್ಯಾರಿ ಈ ಸತಿ ತೊಗೊಂಡಿದ್ದು. ನನಗೆ ಈ ಥರ ಒಂದು ಸ್ಯಾರಿ ಬೇಕಿತ್ತು, ಹಾಗಾಗಿ ನೋಡಿದ ತಕ್ಷಣ ಇಷ್ಟ ಆಯಿತು, ಈ ಥರ ಕಲರ್ನಲ್ಲಿ ಅಂದ್ಬಿಟ್ಟು ತೊಗೊಂಡೆ. ಅದಕ್ಕೆ ವೈಟ್ ಕಲರ್ ಬ್ಲೌಸ್ ಬಂದಿದೆ. ಸೊ ನನ್ನ ಅದೇ ಹೇಳ್ದಂಗೆ ಪ್ರತಿ ವರ್ಷವೂ ನನಗೆ ಯಾವ ಥರ ಸೀರೆ ಬೇಕೋ ನಾನು ಆ ರೀತಿ ತೊಗೊತೀನಿ. ಇನ್ನು ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿ ಒಂದು ಹತ್ತು ನಿಮಿಷ ಅದಾದಮೇಲೆ ಮತ್ತೆ ಹಸ್ಬೆಂಡ್ ಸಾಮಾನ್ಯ ಎದ್ದ ಮೇಲೆ ನಾನು ಇನ್ನೊಂದು ಸತಿ ಪೂಜೆ ಮಾಡ್ತೀನಿ. ಒಟ್ಟು ದೇವ್ರ ಮನೇಲಿ ತಾಯಿನ ಕುಣಿಸಿದ್ದೀವಿ ಅಂದಾಗ ಪೂಜೆ ಮಾಡ್ತಾನೇ ಇರ್ತೀವಿ. ಇನ್ನು ಸಂಜೆ ಎತ್ತೋವರೆಗೂ ಅದೆಷ್ಟು ಸತಿ ಪೂಜೆ ಮಾಡಿರ್ತೀವೋ ಕಡ್ಡಿ ಹಚ್ತಾ ಇರ್ತೀವಿ, ಚಂದ ಅಲ್ಲ ಅದು ಒಂದೇ ದಿನ ಆ ಥರ ಮಾಡೋಕ್ಕಾಗೋದು. ಬೇರೆ ದಿನದಲ್ಲಿ ನಾವು ಹೀಗೆಲ್ಲ ಪೂಜೆ ಮಾಡ್ತಾನೆ ಇರ್ತೀವಿ ಅಂದರೆ ನಮಗದು ಮನಸ್ಸಿಗೂ ಬರೋಲ್ಲ, ಅದು ಆಗೋದು ಇಲ್ಲ. ನೀವು ಅಬ್ಸರ್ವ್ ಮಾಡ್ಬೋದು, ಬೇರೆ ದಿನದಲ್ಲಿ ನಾನು ಎರಡೆರಡುವರೆಗೂ ಒಂದೊಂದು ಸತಿ ಪೂಜೆ ಮಾಡ್ತಾ ಇರ್ತೀನಿ ಅಂದರೂ ಅದು ನಿಜವಾಗ್ಲೂ ಅದು ಸಾಧ್ಯ ಆಗುತ್ತಾ ಅನ್ನೋದು ನನಗೆ ಯಾಕೋ ಡೌಟು. ಆದರೆ ಈ ಥರ ತಾಯಿನ ಕೂರಿಸಿದಾಗ ಅದು ಎರಡೆರಡುವರೆಗೆ ಪೂಜೆ ಮಾಡ್ತಾನೇ ಇರೋಣ ಅನಿಸ್ತಾ ಇರುತ್ತೆ. ಮನೆಯೆಲ್ಲ ಘಮ್ ಅಂತ ಇರುತ್ತೆ, ಸಾಂಬ್ರಾಣಿ ಹೊಗೆ ಘಮ್ ಅಂತ ಇರುತ್ತೆ, ಕರ್ಪೂರ ಹಸಿರೋದು, ಊದ್ಗಡ್ಡಿ ಗಮ್ಮನ್ನುತ್ತೆ, ಮತ್ತು ಮಲ್ಲಿಗೆ ಹೂವು ಎಲ್ಲ ಹಾಕಿರ್ತೀವಲ್ಲ ಅದೆಲ್ಲ ಘಮ ಘಮ ಅಂತ ಇರುತ್ತೆ. ಏನೋ ತಾಯಿ ಮನೆ ಒಳಗಡೆನೇ ಬಂದು ಕೂತ್ಬಿಟ್ಟಿದ್ದಾರೇನೋ ಅಂತ ಅನಿಸ್ತಾ ಇರುತ್ತೆ. ಸೊ ಫೈನಲಿ ನೋಡಿ ಫ್ಯಾಮಿಲಿ, ಈ ರೀತಿ ಇದೆ ನಮ್ಮನೆ ತಾಯಿ ಅಲಂಕಾರ. ನೀವು ಕಮೆಂಟಲ್ಲಿ ತಿಳಿಸ್ಬೇಕು ಹೇಗೆ ಬಂದಿದೆ ಅಲಂಕಾರ, ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನೀವು ತಿಳಿಸ್ಬೇಕು. ತುಂಬ ಸಿಂಪಲಾಗಿ ಮಾಡ್ಕೊತೀನಿ ನಾನು, ತುಂಬ ಗ್ರ್ಯಾಂಡಾಗಿ ಅಂತ ಹೇಳಲ್ಲ. ದಯವಿಟ್ಟು ನೀವೆಲ್ಲರೂ ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಅಂತ. ಹಾಗೆ ತಾಯಿ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಸೊ ಫ್ಯಾಮಿಲಿ, ನಿನ್ನೆ ನೈಟು ನಿನ್ನೆ ಬೆಳಿಗ್ಗೆ ವ್ಲಾಗ್ನ ಶುರು ಮಾಡಿದವಳು ಹಬ್ಬದ ಹಿಂದಿನ ದಿನ ಪ್ರಿಪ್ರೇಷನ್ ಅಂತ. ಹಬ್ಬದ ಹಿಂದಿನ ದಿನನೂ ಆಯಿತು, ಹಬ್ಬನೂ ಆಗೋಯ್ತು. ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲೇ ಇಲ್ಲ. ಇನ್ನಂದರೆ ತುಂಬ ಕೆಲಸಗಳಿರುತ್ತೆ ಫ್ಯಾಮಿಲಿ, ಹಾಗಾಗಿ ವ್ಲಾಗ್ ಮಾಡ್ಕೊಳ್ಳೋದು ಮಧ್ಯದಲ್ಲಿ ವೀಡಿಯೋ ಮಾಡ್ತದೆಲ್ಲ ಸ್ವಲ್ಪ ಕಷ್ಟ ಆಗ್ತಿತ್ತು. ಸೊ ಹಾಗೂ ಹಿಂಗೂ ಪೂಜೆ ಮುಗೀತು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಎಲ್ಲರ ಮನೇಲೂ ಹಬ್ಬ ಆಗಿದೆ ಅಂದ್ಕೊಳ್ತೀನಿ. ಯಾಕೆ ಈ ಹಬ್ಬ ನಿಮ್ಮೆಲ್ರಿಗೂ ಖುಷಿ, ನೆಮ್ಮದಿ, ದುಡ್ಡು, ಹಣ, ಐಶ್ವರ್ಯ ಎಲ್ಲನೂ ಕೊಡಲಿ, ಆರೋಗ್ಯ ಎಲ್ಲನೂ ಕೊಟ್ಟು ಆ ತಾಯಿ ಎಲ್ಲರನ್ನೂ ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ವೀಡಿಯೋದಲ್ಲಿ ನಾನು ಡೀಟೇಲಾಗಿ ಎಲ್ಲ ತೋರ್ಸೋಕ್ಕಾಗಿಲ್ಲ. ಅದೇ ಯಾವಾಗಲೂ ಹೇಳ್ದಂಗೆ ಕೆಲಸಗಳು ಮಾಡ್ಕೋಬೇಕಾದ್ರೆ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿತ್ತು ಹಾಗಾಗಿ. ಬಟ್ ಆ ಲಾಸ್ಟ್ ಇಯರ್ ವೀಡಿಯೋ ಎಲ್ಲ ಸೇಮ್ ಇರುತ್ತೆ, ಅದರಲ್ಲಿ ಏನು ಚೇಂಜಸ್ ಇಲ್ಲ. ನಾನು ಪ್ರತಿ ವರ್ಷವೂ ಒಂದು ರೊಟೀನ್ ಅಂತ ಇಟ್ಕೊಂಡಿರ್ತೀನಿ. ಸೊ ಆ ರೊಟೀನ್ ಥರನೇ ಮಾಡ್ತೀನಿ, ಹಾಗಾಗಿ ಏನು ಅಂತ ಚೇಂಜಸ್ ಏನೂ ಇರೋದಿಲ್ಲ. ಸೊ ಮತ್ತೆ ಏನು ರಿಪೀಟೆಡ್ ರಿಪೀಟೆಡ್ ಅದನ್ನೇ ತೋರಿಸೋದು ಅಂತೇಳಿ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ಕೊಳ್ಳಿಲ್ಲ. ಹಾಗೆ ಟೈಮ್ ಕೂಡ ಇರಲಿಲ್ಲ ಅಂತಲೇ ಹೇಳ್ಬೋದು. ಸೊ ಇವಾಗ ಫಸ್ಟ್ ಪೂಜೆ ಆಗಿದೆ, ಹಾಲು ಹಣ್ಣು ಇಟ್ಬಿಟ್ಟು ನಾನು ಪೂಜೆ ಮಾಡಿಬಿಡ್ತೀನಿ ಯಾವಾಗ್ಲೂ ಅಷ್ಟೇ. ಟೈಮ್ ಇವಾಗ ಆರೂವರೆ ಅಷ್ಟು ಆಗ್ತಿದೆ. ಇನ್ಮೇಲೆ ಹಸ್ಬೆಂಡ್ ಮತ್ತು ಸಮನ್ಯು ರೆಡಿ ಆದಮೇಲೆ ಅವ್ರ ಜೊತೆ ಕುತ್ಕೊಂಡು ಪೂಜೆ ಮಾಡೋದು, ಪ್ರಸಾದಕ್ಕೆ ಏನಾದ್ರು ಇಟ್ಬಿಟ್ಟು. ಸೊ ಪ್ರಸಾದಕ್ಕೆ ಇವಾಗ ನೈವೇದ್ಯಕ್ಕೆ ಏನಾದ್ರು ರಸಾಯನ ಥರನೋ ಇಲ್ಲ ಪಂಚಾಮೃತ ಥರನೋ ಮಾಡಬೇಕು. ಅದ್ರ ಜೊತೆಗೆ ಇನ್ನೊಂದು ಏನು ಅನ್ಸ್ಕೊಂಡೆ ಅಂದರೆ, ಹಾಂ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಜೊತೆಗೆ ನಾ ಇವಾಗ ನೆಕ್ಸ್ಟ್ ಏನಾಗುತ್ತೆ ಆ ವ್ಲಾಗ್ನೆಲ್ಲ ಅಡುಗೆ ಮಾಡೋದು, ಹಬ್ಬದ ಅಡುಗೆ ಏನೇನಿರುತ್ತೆ ಅಥವಾ ಫುಲ್ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನೆಲ್ಲ ನಾನು ನಾಳಿನ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ಹಾಗೆ ನೀವು ಏನು ಬ್ಯುಸಿ ಏನು ಬ್ಯುಸಿ ಅಂತ ಹೇಳ್ತಾ ಇದ್ದೀರಾ, ಅಂದರೆ ಏನು ಬ್ಯುಸಿ ಅಂತ ಕೇಳ್ತಾ ಇದ್ರಿ ಲಾಸ್ಟ್ ವೀಕಲ್ಲಿ ನಾನು ಫೋ ವೀಡಿಯೋ ಅಪ್ಲೋಡ್ ಮಾಡಿದಾಗ, ಏನು ಬ್ಯುಸಿ ಅಂತ ಹೇಳಿ ಹೇಳಿ ಅಂತೇಳಿ. ಸೊ ಏನು ಬ್ಯುಸಿ ಅಂದರೆ ನಾನು ಮತ್ತೆ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಅಂದರೆ ಇದು ವರ್ಕ್ ಫ್ರಮ್ ಹೋಮಲ್ಲಿ ಕೆಲಸ ಮಾಡ್ತಿದ್ದೆ ಅಲ್ವಾ ಮುಂಚೆ, ಅದು ಬಿಟ್ಟು ನಾನು ಸುಮಾರು ತಿಂಗಳುಗಳು ವರ್ಷನೇ ಆಗ್ತಾ ಬರ್ತಿದೆ, ಒಂದು ವರ್ಷ ಆಗ್ತಿದೆ ಆಲ್ಮೋಸ್ಟು. ಸೊ ಒಂದು ವರ್ಷದಿಂದ ನಾನೆಲ್ಲೂ ಕೆಲಸ ಮಾಡಿರಲಿಲ್ಲ. ಈಗ ಮತ್ತೆ ಆಫೀಸ್ಗೆ ಹೋಗಿ ನಾನು ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಸೊ ಹಬ್ಬದ ದಿನದ ವ್ಲಾಗ್ನಲ್ಲೇ ಅದು ಹೇಳುವಂಥ ಟೈಮ್ ಬಂತು. ಹಾಗಾಗಿ ನಾನು ಈ ವ್ಲಾಗ್ಗಳೆಲ್ಲ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತಿದೆ. ಯಾಕೆಂದರೆ ನಾನು ಮದುವೆಗಿಂತ ಮುಂಚೆ ಹೊರಗಡೆ ಹೋಗಿ ಕೆಲಸ ಮಾಡ್ತಿದ್ದು. ನನ್ನ ಮದುವೆ ಆದಮೇಲೆ ಈ ಥರ ಫುಲ್ ಡೇ ಹೋಗಿ ಹೊರಗಡೆ ಹೋಗಿ ಕೆಲಸ ಮಾಡ್ತಿರ್ಲಿಲ್ಲ. ನಾನು ಸ್ಕೂಲಲ್ಲಿ ಹೋಗ್ತಿದ್ದೆ, ಬಟ್ ಅದು ಹಾಫ್ ಡೇ ಇರ್ತಿತ್ತು. ಸೊ ಹಾಫ್ ಡೇ ಬಂದುಬಿಡ್ತಿದ್ದೆ. ಬೆಳಿಗ್ಗೆ ಹೋಗಿ ಸಂಜೆವರೆಗೂ ಒಂದು ಆಫೀಸ್ ಕೆಲಸ ಅಂತ ಮಾಡ್ತಿದ್ದಿದ್ದೆ ಫಸ್ಟ್ ಟೈಮು ಮದುವೆ ಆದಮೇಲೆ, ಅಂದರೆ ಒಂದು ಹತ್ತು ವರ್ಷದ ಆದಮೇಲೆ. ಸೊ ನನಗೂ ಕೂಡ ಟೈಮ್ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು, ಮತ್ತು ಟೈಮ್ ಎಲ್ಲೆಲ್ಲಿ ಎಷ್ಟೆಷ್ಟು ಕೊಡಬೇಕು, ಮನೆಗೆ ಎಷ್ಟು ಟೈಮ್ ಇಟ್ಕೋಬೇಕು, ಮತ್ತು ವೀಡಿಯೋಗಳು ಮಾಡೋದಕ್ಕೆ ಎಲ್ಲದಕ್ಕೂ ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗಾಗಿ ನಾನು ವ್ಲಾಗ್ ಮಾಡೋಕ್ಕಾಗ್ತಿಲ್ಲ ಅಷ್ಟೇ. ಬಟ್ ಇನ್ನು ಮುಂದೆ ಅಂದರೆ ಇವಾಗ ಇವಾಗ ಅಡ್ಜಸ್ಟ್ ಆಗ್ತಿದ್ದೀನಿ. ಈಗ ಆಲ್ಮೋಸ್ಟ್ ಒಂದು ಮಂತ್ ಆಗ್ತಾಯಿದೆ. ಸೊ ಒಂದು ತಿಂಗಳಿಂದ ನಾನು ಅದಕ್ಕೋಸ್ಕರ ಅದೊಂದೇ ಕಾರಣದಿಂದ ನಾನು ವ್ಲಾಗ್ಗಳನ್ನ ಸರಿಯಾಗಿ ಅಪ್ಲೋಡ್ ಮಾಡ್ತಿರ್ಲಿಲ್ಲ. ಬಟ್ ಇವಾಗ ನಾನು ರೆಗ್ಯುಲರ್ ಇವಾಗ ನನಗೆ ಗೊತ್ತಾಗ್ತಿದೆ ಅಂದರೆ ಟೈಮಿಂಗ್ಸ್ಗಳು ಹೇಗೆ ಬ್ಯಾಲೆನ್ಸ್ ಮಾಡ್ಕೋಬೇಕು ಮತ್ತು ಹೇಗೆ ಮ್ಯಾನೇಜ್ ಮಾಡಬೇಕು ಅಂತೆಲ್ಲ. ಸೊ ಇನ್ನು ಮುಂದೆ ರೆಗ್ಯುಲರಾಗಿ ವ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಎಷ್ಟೋ ವ್ಲಾಗ್ಗಳು ಮಾಡ್ಕೊಂಡಿದ್ದೀನಿ, ಆದರೆ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಸಿಗ್ತಾಯಿಲ್ಲ. ಸೊ ಇದೆಲ್ಲವೂ ಕಾರಣ ಇತ್ತು ಫ್ಯಾಮಿಲಿ. ಹಾಗೆ ಎಸ್ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ತುಂಬ ಜನ ಅಂದರೆ ನನಗಿದು ತುಂಬ ಗು ನನಗಿದು ತುಂಬ ಖುಷಿ ಕೊಟ್ಟ ವಿಷಯ. ಯಾಕೆಂದರೆ ನಾನು ಒಂದು ವರ್ಷದಿಂದ ಎಲ್ಲ ಕೆಲಸನೇ ಮಾಡಿರಲಿಲ್ಲ. ಹಾಗಾಗಿ ಮತ್ತೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಸ್ವಲ್ಪ ಎಕ್ಸೈಟ್ ಆಗಿದ್ದೆ. ಸೊ ನಾನು ಅದನ್ನು ಗುಡ್ ನ್ಯೂಸ್ ಅಂತ ಹೇಳಿದ್ದು. ಬಟ್ ನೀವೆಲ್ಲ ಏನೇನೇನೋ ಅಂದ್ಕೊಂಬಿಟ್ರಿ, ಬಟ್ ಆ ಥರ ಎಲ್ಲ ಏನಿಲ್ಲ. ಸೊ ಇದೇ ಗುಡ್ ನ್ಯೂಸ್. ಇನ್ನೂ ಹೆಚ್ಚಿನ ಡೀಟೇಲ್ಸು, ಏನು ಕೆಲಸ, ಎಲ್ಲಿ, ಎತ್ತ ಎಲ್ಲ ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಖಂಡಿತವಾಗ್ಲೂ ಹೇಳ್ತೀನಿ. ಇವಾಗ ಇದೊಂದು, ಯಾಕೆಂದರೆ ನನಗೆ ಅಲ್ಲಿ ಕಮೆಂಟ್ ತುಂಬ ಜನ ಕೇಳ್ತಾಯಿದ್ರಿ, ಏನು ಬ್ಯುಸಿ Suhasini, ಏನು ಬ್ಯುಸಿ ಹೇಳಿ ಹೇಳಿ ಅಂತ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತಿದ್ದೀನಿ. ಎಸ್, ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಹಾಗಾಗಿ ಕೆಲ್ಸಕ್ಕೆ ಹೋಗ್ತಿರೋದ್ರಿಂದ ಫುಲ್ ಡೇ ವರ್ಕ್ ಇರೋದ್ರಿಂದ ನನಗೆ ಟೈಮ್ ಬ್ಯಾಲೆನ್ಸ್ ಸ್ವಲ್ಪ ಗೊತ್ತಾಗ್ತಾಯಿಲ್ಲ. ಎಲ್ಲೆಲ್ಲಿ ಟೈಮ್ನ ಹೇಗೆ ಸೇವ್ ಮಾಡ್ಕೋಬೇಕು ಅನ್ನೋದು ಸ್ವಲ್ಪ ಐಡಿಯಾ ಬರ್ತಾಯಿಲ್ಲ. ಹಾಗಾಗಿ ವ್ಲಾಗ್ಗಳು ಹಾಕೋಕ್ಕೆ ಸ್ವಲ್ಪ ತಡ ಆಗ್ತಾಯಿದೆ ಅಥವಾ ಆಗ್ತಾಯಿಲ್ಲ ಅಂತ ನೀವು ತಿಳ್ಕೊಬೋದು. ಸೊ ಇದಿಷ್ಟ ಫ್ಯಾಮಿಲಿ. I hope ನಿಮ್ಮ ಡೌಟ್ಸ್ ಕ್ಲಿಯರ್ ಮಾಡಿದ್ದೀನಿ. ಹಾಗೆ ಹಬ್ಬ ಎಲ್ಲ ಚೆನ್ನಾಗಾಗಿದೆ ಅನ್ಕೊತೀನಿ. ಮತ್ತೊಮ್ಮೆ ನನ್ನ ವಿಷಯ ಮಾಡಿಲ್ಲ, ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮತ್ತೊಂದು ಸತಿ ಎಸ್ ಈ ವ್ಲಾಗ್ನ ಎಲ್ಗೇನು ಮಾಡ್ತೀನಿ. ಮತ್ತೆ ಹೊಸ ಜೊತೆ ಬರ್ತೀನಿ. ಅಲ್ಲಿವರೆಗೂ ಒಂದು ಸಿಕ್ಕಿನಿ. Thank you all.